ಅಂಬರಪಥದಲ್ಲಿ ಯಾವುದೋ ಒಂದು ಆತ್ಮ ದೇಹಾರಾಧನೆಗಾಗಿ ಚಡಪಡಿಸುತ್ತಾ ಉಂಟು. ಹಾಗಾಗಿ ಈ ಪ್ರತಿಮೆಯನ್ನು ಅದಕ್ಕೋಸ್ಕರವಾಗಿ ಆವಾಹಿಸುತ್ತೇನೆ ನೋಡೋಣ.
ಆಶ್ಚರ್ಯವನ್ನು ಕಾಣುತ್ತಾ ಇದ್ದೇನೆ.
ಏನು?
ಎತ್ತರವಾದ ಪ್ರದೇಶವನ್ನು ಹತ್ತಿಕೊಂಡು ಬಂದಂತಹ ಸಂದರ್ಭ ಇಲ್ಲಿ ಅನೇಕ ಮಂದಿಗಳು ನಾನು ಕಾಣುತ್ತಾ ಇದ್ದೇನೆ. ಅಂತಹ ಮಂದಿಗಳ ಮಧ್ಯದಲ್ಲಿ ನೀನೋರ್ವನೇ ನನಗೆ ಶೋಭಾಯಮಾನವಾಗಿ ಕಾಣಿಸುತ್ತಾ ಇದ್ದೀಯ.
ಹೌದಾ?
ಹಾಗಿದ್ರೆ ನನಗರ್ಥವಾಯಿತು, ನನ್ನ ಹಸಿವಿಗೆ ಪರಿಹಾರ ನೀನೇ.
ಏನು?
ನಿನ್ನನ್ನು ಒಂದು ವೇಳೆ ನಾನು ತಿಂದೆ ಅಂತಾದ್ರೆ ನನ್ನ ಹಸಿವು ದೂರವಾದೀತು. ತಡ ಮಾಡುವುದಿಲ್ಲ ನಿನ್ನ.
ಅರೆ ಕ್ಷಣ ತಡೀಬೇಕು, ಅವಸರ ಪಡಬಾರದು.
ಯಾಕೆ? ಆ
ನಿನ್ನದಾದಂತಹ ಹಸಿವು ಎನ್ನುವುದು ನಿವಾರಣೆಯಾಗಬೇಕು ಎಂದಾದರೆ ನೀನು ಸ್ವಲ್ಪ ಕಣ್ಣು ಮುಚ್ಚಬೇಕು.
ಆ ಕಣ್ಣು ಮುಚ್ಚಬೇಕಾ? ನಾನು ಯಾಕೆ ನನ್ನನ್ನು ಕಣ್ಣು ಮುಚ್ಚು ಅಂತ ಹೇಳಿ ನೀನು ಓಡಿ ಹೋಗ್ಬೇಕಾ?
ಹೌದು, ಹಾಗೆಲ್ಲ ಮಾಡುವವನೇ ನಾನಲ್ಲ.
ಮತ್ತೆ?
ಕಣ್ಣು ಮುಚ್ಚದಿದ್ರೆ ನಿನ್ನ ಹಸಿವು ನೀಗುವುದಿಲ್ಲ.
ಓ ಹಾಗೆ ಭರವಸೆ.
ಹೌದು,
ಹಾ,
ಇದೋ ಅಭಿನಯಿಸುತ್ತೇನೆ,
ನೀರು ಬೇಕು.
ಇದೋ ದೇವಗಂಗೆಯನ್ನು ಹರಿಸಿದ್ದೇನೆ.
ಆ ಹಸಿವು ದೂರವಾಯಿತು, ಬಾಯಾರಿಕೆ ದೂರವಾಯಿತು.
ಹಾ,
ಹಾಗಿದ್ದ ಮೇಲೆ ಕಟ್ಟ ಕಡೆಯ ಪ್ರಶ್ನೆ ನನ್ನದೊಂದೇ, ನನಗೆ ನೀನು ಉಪಕಾರ ಮಾಡಿದ್ದಿ, ಹಾಗಿದ್ದರೆ ನಿನಗೂ ನನಗೆ ಏನಾದರೂ ಸಂಬಂಧ ಉಂಟೆ?
ಏನು ಸಂಬಂಧ ಉಂಟು?
ಯಾವ ರೀತಿಯ ಸಂಬಂಧ?
ನಾನು ತಂದೆ, ನೀನು ಮಗ.
ಆ ಹೇಗೆ?
ನಾನು ತಂದೆ, ನೀನು ಮಗ.
ನಾನು ತಂದೆ, ನೀನು ಮಗ.
ಹಾಗಾಗುವುದಿಲ್ಲ.
ಹಾ,
ನೀನು ಮಗ, ನಾನು ತಂದೆ.
ಹಾಗಾಗುವುದಿಲ್ಲ.
ಹಾ,
ನೀನು ಮಗ, ನಾನು ತಂದೆ.
ಹಾಗಾಗುವುದಿಲ್ಲ.
ಆಹಾ,
ಹಾಗಾದ್ರೆ ಇದಕ್ಕೆ ಕಾರಣ ಏನು?
ಏನು?
ಅದಕ್ಕೆ ಹೇಳುವುದು ತಿನ್ಲಿಕ್ಕೆ ಮಾತ್ರ ಕೊಡಬೇಕು, ಕುಡಿಲಿಕ್ಕೆ ಕೊಡಬಾರ್ದು ಅಂತ. ಕುಡಿದ್ರೆ ಹೀಗೆ ಅಪ್ಪ ಯಾರು ಮಗ ಯಾರು ಅಂತಲೇ ಗೊತ್ತಾಗುದಿಲ್ಲ.
ಜ್ಞಾನ ಎನ್ನುವುದು ನಿನಗೆ ಮೂಡಲಿಲ್ಲ.
ಓಹೋ, ಹಾ,
ಹಾಗಾದ ಕಾರಣ ಇದೋ ದಿವ್ಯ ಜ್ಞಾನವನ್ನು
ಜಯ ಜಯ.
ಭಕ್ತಿ ಭಾವದಿ ನಮಿಸುತ್ತಲೇ ನುತಿಸಿದ
ಓ ದೇವ,
ಭಕ್ತಿ ಭಾವದಿ ನಮಿಸುತ್ತಲೇ ನುತಿಸಿದ. ಆ ಆ ಭಕ್ತಿ ಭಾವದಿ ನುತಿಸುತ್ತಲೇ ಚಿತ್ತ ಜಾತಕನೇ ದೇವ, ಚಿತ್ತ ಜಾತಕನೇ ದೇವ, ಭಕ್ತಿ ಭಾವದಿ ನಮಿಸುತ್ತಲೇ ನುತಿಸಿದ ಚಿತ್ತ ಜಾತಕನೇ ದೇವ. ಮೃತ್ಯುಂಜಯ ವರ ಕೃತಿವಾಸನೆ ಸ್ವಾಮಿ, ಮೃತ್ಯುಂಜಯ ದೇವರ ಕೃತಿವಾಸನೆ ಸ್ವಾಮಿ, ಭಕ್ತ ಜನರ ಸಂಜೀವ, ಭಕ್ತ ಜನರ ಸಂಜೀವ, ಭಕ್ತ ಜನರ ಸಂಜೀವ.
ಜಯ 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 ಜಯ.
ಹ್ಮ್ ಮಗನೇ,
ಓ ತಂದೆಯೇ, ನೀವು ಯಾರು? ನಿಮ್ಮದಾದಂತಹ ಭಾವನೆ ಏನು ಎನ್ನುವುದನ್ನು ನಾನು ಅರ್ಥ ಮಾಡಿಕೊಳ್ಳದೆ ನಿಮ್ಮನ್ನು ನಾನು ಜರೆಯುವುದಕ್ಕೆ ಮುಂದಾದೆ.
ಆ
ಅಷ್ಟು ಮಾತ್ರವಲ್ಲ, ನನ್ನ ಹಸಿವನ್ನು ದೂರ ಮಾಡಿದವರಿದ್ದೀರಾ, ಬಾಯಾರಿಕೆಯನ್ನು ದೂರ ಮಾಡಿದವರಿದ್ದೀರಾ. ಅದಲ್ಲದೆ ಅಜ್ಞಾನ ಎನ್ನುವಂತಹ ಕತ್ತಲೆಯಲ್ಲಿ ಇದ್ದಂತಹ ನನಗೆ ಸುಜ್ಞಾನವನ್ನು ಕರುಣಿಸಿದವರಿದ್ದೀರಾ. ಈಗ ನನಗೆ ಅರ್ಥವಾಯಿತು, ನೀವು ನನಗೆ ತಂದೆಯೇ ಸಮಾನ ಎನ್ನುವುದಾಗಿ.
ಏನು
ನನಗೆ ಮಾತ್ರ ತಂದೆಯಲ್ಲ, ನೀವು ಲೋಕಕ್ಕೂ ತಂದೆ ಎನ್ನುವುದನ್ನು ನಾನು ಅರ್ಥ ಮಾಡಿಕೊಂಡಿದ್ದೇನೆ. ಹಾಗಾಗಿ ಮತ್ತೊಮ್ಮೆ ನಿನ್ನ ಪದದ್ವಯಗಳಿಗೆ ವಂದಿಸಿಕೊಳ್ಳುತ್ತಾ ಇದ್ದೇನೆ ತಂದೆಯೇ.
ಎದ್ದೇಳು.
ಅಷ್ಟು ಮಾತ್ರವಲ್ಲ, ಈ ಪ್ರದೇಶವನ್ನು ಕಾಣುವಾಗ, ಇಲ್ಲಿರುವಂತಹ ಜನರನ್ನು ನೋಡುವಾಗ ನನಗೊಂದು ಪ್ರಶ್ನೆಗಳು ಕಾಡುತ್ತಾ ಉಂಟು.
ಹಾ, ಹೌದೇ?
ಹಾಗಾಗಿ ಪ್ರಶ್ನೆಗಳನ್ನು ಕೇಳುವಂತಹ ಅವಕಾಶವಿದೆವೇ?
ಖಂಡಿತವಾಗಿಯೂ ಇದೆ.
ಕೇಳಲೆ ತಂದೆಯವರೇ? ನಿಮ್ಮನ್ನು ಕಾಣುವಾಗ ನನಗೆ ಆಶ್ಚರ್ಯವಾಗುತ್ತಾ ಉಂಟು.
ಯಾಕೆ
ಅದೇನಪ್ಪ ಹಕ್ಕಿಗೂಡು ಕಟ್ಟಿದ್ದು ತಲೆಯಲ್ಲಿ?
ಹಾಗಲ್ವೇನು?
ಆ ಜಟೆ ಅದೇನು ನಿಮ್ಮ ತಲೆಯಲ್ಲಿ ಹೊಳೆಯುತ್ತಾ ಉಂಟು?
ಅದು ಜಟೆ, ಅದು ಚಂದ್ರ.
ಚಂದ್ರ,
ಹಾಗಾದ ಕಾರಣ ಚಂದ್ರಶೇಖರ ನೆನೆಸಿಕೊಂಡಿದ್ದೇನೆ.
ಚಂದ್ರಶೇಖರ.
ಆ
ಅದೇನಪ್ಪಯ್ಯ ಇದು ಸುರಿತಾ ಉಂಟು?
ಅದು ಗಂಗೆ, ಹಾಗಾದ ಕಾರಣ ಗಂಗಾಧರ.
ಗಂಗೆ, ಗಂಗಾಧರ. ಇದೇನು ನಿಮ್ಮ ಕೊರಳಲ್ಲಿ ಮಾಲೆ?
ಅದು ರುಂಡಮಾಲೆ,
ರುಂಡಮಾಲೆ. ಇದು ಏನಪ್ಪ ಇದು ಉಡುಗೆ ತೊಡುಗೆ?
ಅದು ವ್ಯಾಘ್ರ ಚರ್ಮ, ಗಜ ಚರ್ಮ,
ವ್ಯಾಕರಣ ಚರ್ಮ. ಹೌದಾ? ನಿಮ್ಮ ಮೈಯಲ್ಲೆಲ್ಲ
ಅದೆಲ್ಲ ಭಸ್ಮಲೇಪನ.
ರಕ್ತಲೇಪನ. ಜಯ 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 ಜಯ. ಗಂಗಾಧರನು ನೀನೆ, ಚಂದ್ರಶೇಖರನು ನೀನೆ. ಮತ್ತೊಮ್ಮೆ ನಿನ್ನ ಪಾದಗಳಿಗೆ ವಂದಿಸಿಕೊಳ್ಳುತ್ತಾ ಇದ್ದೇನೆ.
ಹ
ಅಪ್ಪಯ್ಯ, ಹೂವು ಅದೆಂದದ್ದು ನಿಮ್ಮ ಬಳಿಯಲ್ಲಿ?
ಏನು? ಯಾವುದೆಂತದ್ದು? ಅದು ನನ್ನವಳು,
ನನ್ನವಳಂದ್ರೆ
ನನ್ನ ಹೆಂಡತಿ, ನನ್ನ ಧರ್ಮಪತ್ನಿ.
ನಿಮ್ಮ ಹೆಂಡತಿ, ನಿಮ್ಮ ಧರ್ಮ ಪತ್ನಿ ನಿಮ್ಮ ಬಳಿಯಲ್ಲಿ.
ಹ್ಮ್ ನೋಡು, ಅಂಟಿಕೊಂಡು ಕೂತದ್ದು.
ಅಪ್ಪಯ್ಯ, ಅಪ್ಪಯ್ಯ, ನನ್ನ ಧರ್ಮ ಪತ್ನಿ ಎಲ್ಲಿ ಇರ್ಪಾಳು?
ಈಗ ಇಷ್ಟು ಬೇಗ ಬೇಡ ಮಗನೇ ಧರ್ಮಕ್ಕೆಲ್ಲ.
ಎಷ್ಟು ಬೇಗ ಧರ್ಮ ಪತ್ನಿಯನ್ನು ಪಡೆದರೆ ಅಪಾಯ.
ಮತ್ತೆ ತಂದೆಗೆ ಹೆಂಡತಿ ಉಂಟು, ಮಗನಿಗೆ ಹೆಂಡತಿ ಬೇಡುವ?
ನಿನಗೆ ಕಾಲ ಬರ್ಲಿ ಮಗ.
ನನಗೆ ಕಾಲ ಬರ್ಲಿಲ್ವಾ?
ಇಲ್ಲಪ್ಪ,
ಸಮಯ ಬರುವಾಗ ನಾನು ಮದುವೆ ಮಾಡಿಸ್ತೇನೆ.
ನಿಮಗೆ ಹೆಂಡತಿ, ಈಗ ನನಗೆ ತಾಯಿ.
ತಾಯಿ.
ಪಾರ್ವತಮ್ಮ, ವಂದಿಸಿಕೊಂಡಿದ್ದೇನೆ. ಶುಭವಾಗಲಿ ಮಗನೇ. ಒಂದು ಆಶೀರ್ವಾದ ಬೇಕು.
ಆದಿ.
ತಂದೆ, ದ್ವಾರಕ್ಕೆ ಕಣ್ಣು ಹಾಯಿಸಿದಾಗ ಇಬ್ಬರು ದೀರ್ಘ ದೇಹಿಗಳು ಅತ್ತಿಂದಿತ್ತ ಇತ್ತಿಂದಿತ್ತ ಸಂಚರಿಸುತ್ತಾ ಇದ್ದಾರೆ.
ಹಾ ಹಾ
ಅವರನ್ನು ನೋಡುವಾಗ ನಮ್ಮಂತೆ ಅಲ್ಲ, ಬಹಳ ವಿಭಿನ್ನವಾಗಿ ಕಾಣುತ್ತಾ ಇದ್ದಾರೆ.
ಹಾ ಹೇಗೆ?
ಕೆದರಿದ ಕೇಶರಾಶಿ, ಕೆಂಪನೆಯ ಕಣ್ಣುಗಳು, ದಟ್ಟಣೆಯ ಮೀಸೆ. ಅಪ್ಪಯ್ಯ, ಅವರಾರು?
ಹಾ ಒಬ್ಬ ವೀರಭದ್ರ, ಮತ್ತೊಬ್ಬ ಕಾಳಭೈರವ.
ಹಾ, ಒಬ್ಬ ವೀರಭದ್ರ ಮತ್ತೊಬ್ಬ ಕಾಲಭೈರವ. ನನಗೇನು ಸಂಬಂಧ?
ಅಣ್ಣ.
ಅಣ್ಣಂದಿರೇ, ಓ ವೀರಭದ್ರಣ್ಣ, ವಂದಿಸಿಕೊಳ್ಳುತ್ತಾ ಇದ್ದೇನೆ. ಭೈರವಣ್ಣ, ವಂದಿಸಿಕೊಂಡೆ.
ನಮಸ್ಕಾರ ಆದ್ರೂ ಮಾಡು ಪುಣ್ಯಾತ್ಮ.
ಅವ ಹಾಗೆ.
ಅವರ ಅವರದೆಲ್ಲ ಭಾವನೆಯ ಮೂಲಕ ನಮಸ್ಕಾರ ಬಂದಿದೆ. ಅಪ್ಪಯ್ಯ,
ಹಾ ಹೇಗಿದ್ದಾನೆ?
ಸರಿ ಉಂಟು.
ನನ್ನದು ತಲೆ ಸರಿಯುಂಟು, ಆದ್ರೆ ಅದೆಲ್ಲ ನಾನು ಯೋಚನೆ ಮಾಡುವುದು.
ಹಾ
ಅವನಿಗೆ ಆರು ತಲೆ, ನನಗೆ ಒಂದೇ ತಲೆ.
ಹ್ಮ್
ಆರು ತಲೆಯನ್ನು ಹೊತ್ತವ ನಾವು ಈತ ಈತ ನಾವು ಷಣ್ಮುಖ.
ಅವ ಷಣ್ಮುಖ.
ನನಗೇನಾಗ್ಬೇಕು?
ಅಣ್ಣ.
ಅಣ್ಣ.
ಕುಮಾರ ಅಂತ ಹೆಸರುಂಟು.
ಹೌದಾ?
ಈಗ ಭಕ್ತರೆಲ್ಲ ಅವನನ್ನು ಕರೆಯುವುದು ಕುಮಾರಸ್ವಾಮಿ.
ಕುಮಾರಸ್ವಾಮಿ.
ಈಗ ಒಂದು ಕುಮಾರಸ್ವಾಮಿಯ ಪ್ರಭಾವ ನೋಡಬೇಕು.
ಹಾ, ಹೌದಾ?
ಆ ಆ
ಒಳ್ಳೆಯದಾಯ್ತು. ಅಂತಹ ಕುಮಾರಸ್ವಾಮಿಯನ್ನು ನಾನು ಅಣ್ಣನಾಗಿ ಪಡೆದಂತಹ ಧನ್ಯನಾದೆ, ಧನ್ಯನಾದೆ.
ಧನ್ಯವಾದ.
ಓ ಕುಮಾರಣ್ಣ, ವಂದಿಸಿಕೊಂಡಿದ್ದೇನೆ.
ಶುಭವಾಗಲಿ.
ಅಪ್ಪಯ್ಯ, ಇದಾರು ಭ್ರುಕುಟಿ ನನಗೆ ಎಲ್ಲ ಅಣ್ಣಂದಿರ ಹೊರಗಡೆ ವಂದಿಸಿಕೊಂಡಿದ್ದೇನೆ, ಆಶೀರ್ವಾದ ಇರಲಿ.
ಭ್ರುಕುಟಿ. ಅಣ್ಣ.
ಅಪ್ಪಯ್ಯ ನೋಡಿ ಅಂತೆ, ಅದೊಂದು ಬೇರೆ ಎರಡು ಕೋಡುಗಳು.
ಹಾ ಏನು? ಹ್ಮ್ ಅದೊಮ್ಮೊಮ್ಮೆ ಬೇರೆ ಇರ್ತದೆ.
ಹೌದಾ? ಇನ್ನೊಂದು ಬಾಲ, ಮುಂದೆರಡು ಕೋಡುಗಳು.
ಹಾ
ಈತ ನಾವು
ಅವ ನನ್ನ ವಾಹನ ನಂದಿ.
ನಿಮ್ಮ ವಾಹನ ನಂದಿ.
ನಂದಿ.
ಅಪ್ಪಯ್ಯ, ನನ್ನದು ವಾಹನ ಎಲ್ಲಿ ಉಂಟಪ್ಪಯ್ಯ?
ಅಲ್ಲ, ನಿನಗೆ ವಾಹನದಿಲ್ಲ ಯಾಕೆ ಈಗ?
ಇಷ್ಟು ಇಷ್ಟು ಬೇಗ ಬೇಡ ಮಗ, ಅಪ್ಪನ ವಾಹನದಲ್ಲೇ ಸಾಧ್ಯ ಆದ್ರೆ ಸುಧಾರಿಸು.
ಮತ್ತೆ ನಿಮಗೆ ವಾಹನ ಉಂಟಂದ್ರೆ ನನಗೆ ಬೇಡವಾ? ಹಾ,
ನಿನಗೆ ಈಗ ವಾಹನ ಕೊಟ್ರೆ ಹೋಗಿ ಯಾರ್ಯಾರಿಗೆ ತಾಗಿದ್ರೆ ಕೊನೆಗೆ ಯಾರು ನಿಮ್ಮದು?
ನಿನಗೆ ವಾಹನದ ಹುಚ್ಚು ಬಿಡ್ಲಿಲ್ವಾ ಇನ್ನು?
ಒಂದು ವಾಹನ ಇದ್ರೆ ಸಾಕಾಗುವುದಿಲ್ಲ ಪುಣ್ಯಾತ್ಮ. ಒಮ್ಮೊಮ್ಮೆ ಅವರಿಗೆ ಅವಸ ಅವಸರ ಇರ್ತದೆ, ನನಗೂ ಅವಸರ ಇರ್ತದೆ.
ಕೆಲವು ಸಲ ಸಣ್ಣ ಪ್ರಾಯದಲ್ಲಿ ಮಕ್ಕಳಿಗೆ ವಾಹನ ಕೊಟ್ಟರೆ ವಾಹನಕ್ಕಿಂತ ಮೊದಲು ಮಕ್ಕಳನ್ನೇ ಕಳೆದುಕೊಳ್ಬೇಕಾಗುತ್ತದೆ.
ನೀನು ನನ್ನನ್ನು ಬೇಗ ಹೋಗಿಸುವ ಅಂದಾಜು ಅಂತ.
ಇಲ್ಲ ಇಲ್ಲ, ನಿನಗೆ ಬೇಡ.
ಅಪ್ಪಯ್ಯ, ನಿಮ್ಮ ವಾಹನ ಹೆಸರೇಗೆ?
ಹಾ, ನಂದಿ ನಂದಿ ಹಾಗೆ
ಏನಂದಿ ಏನಂದಿ? ನಂದಿ. ನಂದಿಯನ್ನ ವಂದಿಸಿಕೊಂಡಿದ್ದೇನೆ ಅಪ್ಪಯ್ಯ. ಒಂದು ಸ್ವಲ್ಪ ನಾನೊಂದು ತಿರುಗಿಸಿ ಬರ್ತೇನೆ.
ನೋಡೊಮ್ಮೆ ಪ್ರಯತ್ನ ಮಾಡು, ಆಗುದಾದ್ರೆ ಆಗ್ತದೆ.
ನಂದಿ ಅನ್ನ ನಾವೊಂದು ಅಪ್ಪಯ್ಯ ಅವ ಆಯ್ತಾನೆ ನನಗೆ,
ಕಾರಣ ಉಂಟು, ಅದರಲ್ಲಿ ನಾನು ಮಾತ್ರ ಹೋಗುವುದು, ನಿಮಗೆಲ್ಲ ಅವಕಾಶ ಇಲ್ಲ ಅದರಲ್ಲಿ.
ನಿಮಗೆ ಮಾತ್ರ, ನನಗೆ ಮತ್ತೆ ಯಾವಾಗ?
ನೋಡುವ ಸಮಯ ಬರಬೇಕಲ್ಲ.
ಹದಿನೆಂಟು ಕಳೆದ ಮೇಲೆ.
ಹಾ,
ಹಾ, ನಿನಗೆಲ್ಲ ದೊಡ್ಡ ದೊಡ್ಡದೇ ಆಗಬೇಕು ವಾಹನ.
ಮತ್ತೆ ಅಪ್ಪಯ್ಯ, ನಾನು ಅವತ್ ಆಗ್ಲೇ ಕೇಳ್ಬೇಕಂತ ಯೋಚನೆ ಮಾಡಿದ್ದೆ, ನನಗೆ ಅಲ್ಲಿಂದಲೇ ಸ್ವರ ಬರ್ತಿದ್ದ.
ಏನು ಹೌದಾ?
ನನ್ನ ಪ್ರಶ್ನೆಗೆ ಅವನದು ಉತ್ತರ.
ಕೊನೆಗಾದ್ರೂ ನೆನಪಾಯ್ತಲ್ಲ.
ಈಗ ನಾನು ಅವನನ್ನು ಸರಿಯಾಗಿ ನೋಡಿದೆ. ಹೊಟ್ಟೆ ಡುಮ್ಮಣ್ಣ, ಕೈಕಾಲು ಸಣ್ಣಣ್ಣ, ನೋಡಿ ಅಂತೆ.
ಆ
ಆವಾಗಿನಿಂದ ನನ್ನನ್ನೇ ನೋಡ್ತಾ ಇದ್ದಾನೆ.
ಎಲ್ಲರಿಗೂ ಕಾಣುವುದು ನನ್ನದೊಂದು ಹೊಟ್ಟೆ ಬಿಟ್ಟರೆ ಬೇರೆ ಎಂತದ್ದು ಇಲ್ಲ.
ಹೊಟ್ಟೆಯನ್ನು ಮುಂದಿಟ್ಟುಕೊಂಡವ ಯಾವ ರೀತ?
ಅವ ನನ್ನ ಮಗ ಗಣಪ.
ಗಣಪ.
ನಿನ್ನ ಸೃಷ್ಟಿಗೆ ಮೂಲ ಕಾರಣ ಅವನೇ.
ಹೌದಾ ಗಣಪಣ್ಣ?
ಮತ್ತೆ
ಹಾ,
ಮತ್ತೆ ಹೇಗಿದ್ದು ಗಣಪಣ್ಣ?
ತೊಂದರೆ ಇಲ್ಲಪ್ಪ.
ಆರಾಮಿದ್ದಲ್ಲ?
ಓಹೋ,
ನಿನ್ನ ಹೀಗೆ ಬಾ, ಹೀಗೆ ಹೇಳುವುದಿಲ್ಲ ಮೇಲೆ. ನೀನು ಹೊಟ್ಟೆಗೆ ಏನು ತಿಂತೀಯ ಪುಣ್ಯಾತ್ಮ? ಹತ್ತುದಿಲ್ವ ಮೇಲೆ?
ಹೋಗು ನೀನು.
ಹಾ,
ನೀನು ಹೊಟ್ಟೆಯಲ್ಲಿ ಕೂತುಕೊಳ್ಳುವುದಾ?
ಹೊಟ್ಟೆ
ನಮಗೆ ಇದನ್ನು ಹೊತ್ತುಕೊಳ್ಳುವುದೇ ಕಷ್ಟ, ನೀನು ಕೂತುಕೊಂಡ್ರೆ ಹೇಗೆ?
ನಿನ್ನನ್ನು ಅಪ್ಪಿ ಹಿಡಿಯುವಾಗ ಹೊಟ್ಟೆಯೇ ನನಗೆ ತಾಗುವುದಲ್ಲ ಪುಣ್ಯಾತ್ಮ.
ಯೋಚಿಸಬೇಡ, ನೀನು ಒಳ್ಳೇದಾಗು.
ಹಾ,
ನಮ್ಮ ಕ್ರಮವೇ ಹೀಗೆ.
ಹೌದಾ?
ಹಾ,
ನಿನ್ನದೊಂದು ಆಶೀರ್ವಾದ ಇದ್ರೆ ನಾನು ಒಳ್ಳೇದಾಗ್ತೇನೆ.
ಉತ್ತರೋತ್ತರ ಶ್ರೇಯಸ್ಸಾಗಲಿ.
ಧನ್ಯವಾದ ತಂದೆಯವರೇ.
ಹಾ,
ಗಣಪಣ್ಣ, ಕಾಲಭೈರವ, ವೀರಭದ್ರ, ನಂದಿ, ಭೃಕುಟಿ, ಇಲ್ಲಿರುವಂತಹ ಎಲ್ಲರಿಗೂ ಒಂದೊಂದು ಕರೆಯುವುದಕ್ಕೆ ಹೆಸರುಂಟು. ಆದರೆ ನಿಮ್ಮ ಮಗನಾಗಿ ನನಗೊಂದು ಹೆಸರು ಬೇಡವೇ?
ಸ್ವಲ್ಪ ಯೋಚನೆ ಮಾಡ್ತೇನೆ ಮಗನೇ.
ಯೋಚಿಸಿ ಅಪ್ಪಯ್ಯ.
ಖಂಡ ಖಂಡದಲ್ಲಿ ಕೊಂಡಾಡಿದನು ನೆರೆ ಭಟ್ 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 ಎನ್ನುತ್ತಲೇ ಕೇಳಿ.
ಕಂಡ ಬಂಡಾಸುರನೆಲ್ಲ ನೀತನು ಭಂಡಾಸುರನೆನ್ನುತ್ತಲೇ ಭನ್ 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 ಭನ್
ಬಂಡ್ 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 ಬಂಡ್
ಬಂಡು ಬಂಡು.
ಅಲ್ಲ, ಅವನನ್ನು ಹೊಡೆಯೋದು ಯಾಕೆ?
ಮತ್ತೆ ಮತ್ತೆ ಎಂತದ
ಅವ ಯಾಕೆ ಅವನನ್ನು ಬಂಡ ಅಂತ ಹೇಳಿದ್ದು?
ಆವಾಗಿನಿಂದ ಅವ ಒಂದು ಕೂಡ ಶಬ್ದವನ್ನು ಆಡಿರಲಿಲ್ಲ. ಈಗ ನಾನು ಹೆಸರು ಕೇಳಿದ್ದೆ ತಡ ಬಂಡು ಬ್ಯಾಂಡ್ ಬ್ಯಾಂಡ್.
ಈಗ ನಿನ್ಗೆ ಅವ ಹೇಳಿದ್ರೆ ಏನಾಯ್ತು ಅದರಲ್ಲಿ?
ಮತ್ತೆ ಬಂಡು ಬಂಡು ಅದೊಂದು ಹೆಸರು.
ಮತ್ತೆ
ನನ್ನ ಹೆಸರನ್ನು ಕೇಳುವ ನನ್ನ ಹೆಸರು ಸ್ವಲ್ಪ ದೀರ್ಘವಾಗಿರ್ಬೇಕು.
ಹ
ಕೇಳುವಾಗ ಎಲ್ಲರೂ ಕೂಡ ಘಟ ಘಟ ನಡುಗಬೇಕಪ್ಪಯ್ಯ.
ಹಾಗಾದ ಕಾರಣವೇ ಇನ್ನು ಮುಂದಕ್ಕೆ ನೀನು ಭಂಡಾಸುರ.
ಹ ನಾನು ಬಂಡಾಸುರ, ನಾನು ಬಂಡಾಸುರ, ನಾನು ಬಂಡಾಸುರ.
ಅಪ್ಪಯ್ಯ, ಒಂದು ನಂದಿಕೇಶ್ವರನ ಪ್ರಭಾವ ನೋಡಿ ಒಂದು ಉಸುರಿತ್ತು, ಹೆಸರು ಬಂತು, ಸಪರಿವಾರ ಸಮೇತ ಹೋದ್ರು.
ಹ ಹ್ಮ್ ಹೌದು.
ತಂದೆಯವರೇ, ಅವರಿಗೆ ಬೇಸರ ಆಯ್ತು ಹೇಗೆ?
ಹಾಗಲ್ಲ, ನಿನ್ನ ಆರ್ಭಟಕ್ಕೆಲ್ಲ ಹೆದರಿ ಹೋಗುವವರಲ್ಲ.
ಮತ್ತೆ
ಕೈಲಾಸದಲ್ಲಿ ಎಂತೆಂತ ಆರ್ಭಟವನ್ನೆಲ್ಲ ಕೇಳ್ತಾ ಇದ್ದಾರೆ.
ಹೌದಾ?
ಹೌದು, ಅವರು ಹೋಗುವುದಕ್ಕೆ ಕಾರಣ ಏನು?
ಏನು ಉದ್ಯೋಗ?
ಅವರಿಗೆ ಒಂದು ಉದ್ಯೋಗ ಉಂಟು. ಮತ್ತೆ ಆ
ಅಪ್ಪಯ್ಯ, ಹೆಸರನ್ನು ಕೊಟ್ಟವರು ನೀವಿದ್ದೀರಾ.
ಹ್ಮ್ ಹ್ಮ್
ಹಾಗಿದ್ದ ಮೇಲೆ ನನಗೂ ಕೂಡ ಒಂದು ಉದ್ಯೋಗ ಬೇಕು.
ಆ ಆ
ನಾನು ಅವರಂತೆಯೇ ಕೂಡ ಉದ್ಯೋಗವನ್ನು ಮಾಡಬೇಕು ಎನ್ನುವಂತಹ ಆಸೆಯನ್ನು ಹೊಂದಿದ್ದೇನೆ.
ಹ್ಮ್ ಉದ್ಯೋಗ ಬೇಕು ಎಂದಾದ್ರೆ ಪ್ರಥಮವಾಗಿ ವಿದ್ಯೆಯನ್ನು ಕಲಿಯಬೇಕು ಮಗನೇ.
ಏನಾದರೂ ಒಂದು ಉದ್ಯೋಗ ಕೊಡಿ. ಓಹೋ,
ಹಾಗಾದ ಕಾರಣ ವಿದ್ಯೆಯ ಸಕಲ ವಿಚಾರವನ್ನು ನಿನ್ನ ತಾಯಿಯಾದಂತಹ ಪಾರ್ವತಿಯಲ್ಲಿ ಕೇಳಿ ಪಡೆದುಕೊ.
ಆದಿತು ತಂದೆಯವರೇ.
ಗಿರಿಜಾತಿ ಹರುಷದಲ್ಲಿ ಕರೆದು ಲಂಬೋದರ ತರಳ ಬಂಡಾಸುರನ ನಿರತಾಗಿ ತೊಡೆಗೂಡು ನೆರೆದಾಟ ಪಾಠಗಳು ಎರಗವಾಗಿನುದೆನುದ ಒರೆಯಲದ ಕೇಳಿ ಮುದದಿ.
ಮಗನೇ ಲಂಬೋದರ, ನಿನ್ನ ಇಚ್ಛೆಯಂತೆ ನೀನು ರಚಿಸಿದಂತಹ ಪ್ರತಿಮೆಗೆ ಜೀವಕಲೆಯನ್ನು ಕೊಟ್ಟಿದ್ದೇವೆ.
ನಿಜ,
ನಿನ್ನ ಭುಜದೆತ್ತರಕ್ಕೆ ಬೆಳೆದು ನಿಂತಿದ್ದಾನೆ.
ಸತ್ಯ,
ಈಗ ಉದ್ಯೋಗ ಬೇಕೆನ್ನುವುದಾಗಿ ಹೇಳುತ್ತಾ ಇದ್ದಾನೆ.
ನಿಜ,
ಇಷ್ಟು ಬೇಗ ಉದ್ಯೋಗವನ್ನು ಕರುಣಿಸುವುದಕ್ಕೆ ಆಗುವುದಿಲ್ಲ ಮಗನೇ.
ಯಾಕಮ್ಮ?
ಉದ್ಯೋಗ ಮಾಡಬೇಕಾದರೆ ವಿದ್ಯೆ ಎನ್ನುವುದು ಅತಿ ಅಗತ್ಯವಾಗಿಯೇ ಬೇಕು.
ಸತ್ಯ.
ಹಾಗಾಗಿ ಮಗನೇ ಲಂಬೋದರ, ಇನ್ನು ಮುಂದಕ್ಕೆ ಬಂಡಾಸುರನ ಜೊತೆಯಲ್ಲಿ ನೀನು ನಿರತವೂ ಇರಬೇಕು.
ಅಮ್ಮ,
ಯಾವುದರಲ್ಲಿ?
ಯಾವುದು?
ಆಟದಲ್ಲಿ, ಪಾಠದಲ್ಲಿ, ಊಟದಲ್ಲಿ ಎರಕವಾಗಿ ಇರಬೇಕು ಕಂದ.
ಏನು?
ಆಟದಲ್ಲಿ ಆದೀತು, ಪಾಠದಲ್ಲಿ ಆದೀತು, ಬೇಕಿದ್ರೆ ಕೂಟದಲ್ಲೂ ಆದೀತು, ಆದ್ರೆ ನನ್ನ ಜೊತೆ ಊಟದಲ್ಲಿ ಬೇಡಮ್ಮ.
ಮಾ ಹ್ಮ್ ಹ್ಮ್ ಅದ್ಯಾಕೆ?
ನನ್ನ ಹೊಟ್ಟೆ ತುಂಬುವುದೇ ಕಷ್ಟದ.
ಗಣಪಣ್ಣ, ನಾವೊಂದು ಕೆಲಸ ಮಾಡುವ.
ಆ ಆ ಆ ಬೇಡ ಬೇಡ, ಅದು ಸಹಸ್ರ ಕಾಯಿ ಪಂಚಕಜ್ಜಾಯ ಇದ್ರೆ ಮಾತ್ರ.
ಮೊದಲು ನಾನು ಊಟ ಮಾಡ್ತೇನೆ, ಆಮೇಲೆ ನೀನು ಮಾಡು. ಆ ಎರಡು ತೆಂಗಿನ ಇದು ಆಗುದಿಲ್ವಾ?
ಅದೆಲ್ಲ ನನಗೆ.
ಹಾ.
ಹಾ ಹಾ
ಮಗನೇ, ನಿಮಗೆ ಊಟದ್ದು ಬೇಕಾದ ವ್ಯವಸ್ಥೆಯನ್ನು ನಾನೇ ಮಾಡ್ತೇನೆ.
ಹಾ ಅನ್ನಪೂರ್ಣೇಶ್ವರಿ ಅಲ್ವೇ ನೀನು?
ನಾನೇ ಇದ್ದೇನೆ ಅಲ್ವಾ?
ಅಮ್ಮ, ವಿನೋದಕ್ಕಾಗಿ ಆಡಿದಷ್ಟೇ.
ಹಾ
ಹಾಗೆಂದು ಮೊದಲ ವಿದ್ಯೆಯನ್ನು ಕಲಿಸಬೇಕಾದದ್ದು ಗುರು ಜನನಿ.
ಹ್ಮ್ ಹ್ಮ್ ಸತ್ಯ.
ಜನನಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ.
ಹ್ಮ್ ಹ್ಮ್
ಜನನಿಯಿಂದ ವಿದ್ಯೆ ಕಲಿತ ಜನರು ತಾವು ಧನ್ಯರು.
ಹ್ಮ್
ಆದ್ದರಿಂದ ಜನನಿಯಾದ ನೀನೇ ವಿಘ್ನ ವಿನಾಶಕನಾದ ಗಣಪತಿಗೆ ಆಜ್ಞೆಯನ್ನು ನೀಡುತ್ತೀಂತಾದ್ರೆ ನೀಡುತ್ತೀಂತಾದ್ರೆ ಗುರು ಗಣೇಶನಾಗಿ ಅವನನ್ನು ವಿದ್ಯಾ ಸಂಪನ್ನನಾಗಿಸಿ ಲೋಕದಲ್ಲಿ ಮಹಾಶಕ್ತಿಯಾಗಿ ಪ್ರಕಟಗೊಳಿಸುವ ಪ್ರಯತ್ನ ಮಾಡುತ್ತೇನೆ.
ಹ್ಮ್ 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 ಹ್ಮ್
ಆಶೀರ್ವಾದ.
ಶುಭವಾಗಲಿ ಮಕ್ಕಳೇ ನಿಮಗೆ.